ಜೀನಿ ಪರಿಶುದ್ಧ ನೀರು, ಮದುವೆ ಸೇರಿದಂತೆ ಇತರೆ ಸಮಾರಂಭಗಳಿಗೆ ಹೋಲ್ಸೇಲ್ ದರದಲ್ಲಿ ಮಿನರಲ್ ವಾಟರ್ ಲಭ್ಯ. ಸೂಪರ್ ಮಾರ್ಕೆಟ್, ಹೋಟೆಲ್, ರೆಸ್ಟೋರೆಂಟ್ಗಳಿಗೂ ಜೀನಿ ಮಿನರಲ್ ವಾಟರ್ ಸರಬರಾಜು ಮಾಡಲಾಗುತ್ತೆ. ಈ ಕೂಡಲೇ ಸಂಪರ್ಕಿಸಿ.
36ನೇ ರಸ್ತೆ ಸುರಕ್ಷತಾ ಸಪ್ತಾಹ ಮಾಸಾಚರಣೆಯ ಸಮಾರಂಭವನ್ನು ತಿಪಟೂರಿನ ಎಆರ್ಟಿಒ ಕಚೇರಿಯಲ್ಲಿ ಜಾಥಾ ಮೂಲಕ ನೆರವೇರಿಸಲಾಯಿತು. ಈ ಕಾರ್ಯಕ್ರಮದ ಭಾಗವಾಗಿ ತಿಪಟೂರಿನ ಜನಪ್ರಿಯ ವೈದ್ಯರಾದ ಡಾಕ್ಟರ್ ಶ್ರೀಧರ್ ಅವರು ತಾಲೂಕಿನ ದಂಡಾಧಿಕಾರಿಗಳಾದ ಪವನ್ ಕುಮಾರ್, ತಿಪಟೂರು ನಗರ ಸರ್ಕಲ್ ಇನ್ಸ್ಪೆಕ್ಟರ್ ವಾರದ್ ಕೆ ವೆಂಕಟೇಶ್, ಪದವಿ ಪೂರ್ವ ಕಾಲೇಜಿನ ಪ್ರಾಂಶುಪಾಲರಾದ ಶಿವಕುಮಾರ್, ತಿಪಟೂರು ಎಆರ್ಟಿಒ ಕಚೇರಿ ಅಧಿಕಾರಿಗಳಾದ ಭಗವಾನ್ ದಾಸ್, ನಿರೀಕ್ಷಕರಾದ ನಂದೀಶ್ ಮತ್ತು ಕಿರಣ್, ತಿಪಟೂರು ನಗರ ಠಾಣೆಯ ಉಪ ಆರಕ್ಷಕರಾದ ಕೃಷ್ಣಪ್ಪ ಹಾಗೂ ತಾಲೂಕು ಆರೋಗ್ಯಾಧಿಕಾರಿಗಳಾದ ರಾಧಿಕಾ ಈ ಜಾಥಾದಲ್ಲಿ ಭಾಗವಹಿಸಿದ್ದರು. ಈ ಕಾರ್ಯಕ್ರಮಕ್ಕೆ ಪದವಿ ಪೂರ್ವ ಕಾಲೇಜು ತಿಪಟೂರು ಇಲ್ಲಿನ ಕಾಲೇಜಿನ ವಿದ್ಯಾರ್ಥಿಗಳು ಮತ್ತು ವಿದ್ಯಾರ್ಥಿನಿಯರು ಭಾಗವಹಿಸಿದ್ದರು. ಈ ಜಾಥಾ ಮತ್ತು ರಸ್ತೆ ಪರಿಸರವನ್ನು ಯಾವ ರೀತಿ ಇಟ್ಟುಕೊಳ್ಳಬೇಕು ಎಂಬ ಶೀರ್ಷಿಕೆಗೆ ಸೂಕ್ತವಾದ ಮತ್ತು ಸಂಬಂಧಿತವಾದಂತಹ ಸಲಹೆಗಳನ್ನು ನೀಡಿದರು. ನ್ಯೂಸ್ ಬ್ಯೂರೋ, ಬಾಬು ತಿಪಟೂರು.
ಒಂದೇ, ಆದರೆ ಅರಿವು ಮೂಡಿಸೋದಿದೆಯಲ್ಲ, ಅದು ತುಂಬ ಇಂಪಾರ್ಟೆಂಟು. ಅದರ ಅಂಗವಾಗಿ ಇವತ್ತು ಸಾರ್ವಜನಿಕರಿಗೆ ಅರಿವು ಮೂಡಿಸೋ ಉದ್ದೇಶದಿಂದಲೇ ಈ ಜಾಥಾನ ಹಮ್ಮಿಕೊಂಡಿದ್ವು. ಇದರಿಂದ ನಾಲ್ಕು ಜನಕ್ಕೆ ಅರಿವು ಮೂಡಿಸ್ಕೊಂಡು ಅವರು ನಿಯಮವನ್ನು ಪಾಲಿಸ್ಕೊಳ್ಳೋ ಅಂಥ ಇದು ಅವಕಾಶ ಸಿಗಲಿ ಅಂತ ಉದ್ದೇಶದಿಂದ ಮಾಡಿದ್ವು. ಅಪಘಾತದಲ್ಲಿ ಕೇವಲ ಒಂದು ಫ್ಯಾಮಿಲಿ ಅಷ್ಟೇ ಅಲ್ಲ, ಅದರ ಡಿಪೆಂಡೆಂಟ್ಗಳು ಎಲ್ಲರಿಗೂ ತೊಂದರೆ ಆಗುತ್ತೆ. ಒಬ್ಬರು ಕೈ ಮುರ್ಕೊಂಡ್ರೆ, ಒಬ್ಬರು ಕಾಲು ಮುರ್ಕೊಂಡ್ರೆ, ಒಬ್ಬರು ಜೀವ ಹೋದರೆ ಅವರಷ್ಟೇ ಹೋಗಲ್ಲ, ಅವ್ರ ಪರವಾಗಿ ಸಾಕಷ್ಟು ಜನದ ಆ ಫ್ಯಾಮಿಲಿಯ ತುಂಬ ಜನಕ್ಕೆ ತೊಂದರೆ ಆಗುತ್ತೆ. ಹಾಗಾಗಿ ಎಲ್ಲರೂ ಕಾನೂನು ರಸ್ತೆ ನಿಯಮಗಳನ್ನು ಪಾಲಿಸುವ ಮೂಲಕ ಈ ರಸ್ತೆ ಅಪಘಾತಗಳನ್ನು ತಡೆಯೋದಕ್ಕೆ ಸಹಕರಿಸಬೇಕು ಅಂತ ಈ ಸಂದರ್ಭದಲ್ಲಿ ನಾನು ಕೇಳ್ಕೊತೀನಿ.
ಎಲ್ಲರಿಗೂ ನಮಸ್ಕಾರ. ಈ ದಿವಸ ನಮ್ಮ RTO office, ARTO ಆಫೀಸಿಂದ ರಾಷ್ಟ್ರೀಯ ರಸ್ತೆ ಸುರಕ್ಷತಾ ಸಪ್ತಾಹ ಕಾರ್ಯಕ್ರಮ ಏನು ಇಟ್ಕೊಂಡಿದ್ರು, ಇದರಲ್ಲಿ ಎಲ್ಲ ನಮ್ಮ ಇಲಾಖೆಯವರು ಭಾಗವಹಿಸಿದ್ದಾರೆ. ಆಡಳಿತ ಇಲಾಖೆ ಆಗಲಿ, ವೈದ್ಯಕೀಯ ಮತ್ತು NHAI ಮತ್ತು ನಮ್ಮ ವೈದ್ಯರಾದ
ರಾಧಿಕಾ ಮೇಡಮ್.
ರಾಧಿಕಾ ಮೇಡಮ್ ಮತ್ತು ನಮ್ಮ ಇವತ್ತಿನ ದಿವಸ ಅಪಘಾತ ಆಗಿ ಸಾಯೋದು ಹೆಲ್ಮೆಟ್ ಹಾಕ್ತಲೇ ಇರೋರು 90% ಜಾಸ್ತಿ ಪ್ರಕರಣಗಳು ಜಾಸ್ತಿ ಆಗ್ತಾಯಿದ್ದಾವೆ. ಹೆಲ್ಮೆಟ್ ಹಾಕ್ತಲೇ ಇದ್ದು ವಾಹನ ಚಾಲನೆ ಯಾರು ಮಾಡ್ತಾಯಿದ್ದಾರೆ ಅವು 90% ಆಗ್ತಾಯಿದ್ದಾವೆ. ಯಾಕೆಂತಂದರೆ ಇತರೆ ಎಲ್ಲೇ ಕೈ ಕಟ್ಟಾಗಲಿ, ಕಾಲು ಕಟ್ಟಾಗಲಿ, ಒಂದು ಸೊಂಟನೆ ಮುರಿದಾಗಲಿ ಜೀವ ಉಳಿಸ್ಕೊಳ್ಬೋದು. ಆದರೆ ತಲೆಗೆ ಏಟು ಬಿದ್ದ ಮೇಲೆ ಪ್ರಾಣ ಉಳಿಸ್ಕೊಳ್ಳೋದು ತುಂಬ ಕಷ್ಟಕರ. ಹಾಗಾಗಿ ಎಲ್ಲರೂ ಹೆಲ್ಮೆಟ್ನ ಹಾಕಿ ಚಾಲನೆ ಮಾಡಬೇಕು ಅಂತಂತೇಳಿ ಮನವಿ. ಅದ್ರ ಜೊತೆಯಲ್ಲಿ ವಾಹನ ಚಾಲನೆ ಮಾಡಬೇಕಾದ್ರೆ ಇನ್ಸೂರೆನ್ಸ್ ಕಡ್ಡಾಯ ಇರ್ತೈತೆ. ಇನ್ಸೂರೆನ್ಸ್ ಇದ್ದರೆ ನಿಮಗೆ ಪರಿಹಾರ ಸಿಗೋದಾಗಲಿ ಮತ್ತು ವಾಹನ ಕಳ್ತನ ಆದ್ರೂ ಅದ್ರ ಬಗ್ಗೆ ಪರಿಹಾರ ಸಿಗೋದಾಗಲಿ ಪ್ರತಿಯೊಂದಕ್ಕೂ ಇನ್ಸೂರೆನ್ಸ್ ಇದ್ದರೆ ಒಳ್ಳೆಯದು. ಇಲ್ಲ ಅಂತಂದರೆ ಇನ್ಸೂರೆನ್ಸ್ ಇಲ್ಲ ಅಂತಂತಂದರೆ ವಾಹನದ ಮಾಲೀಕರು ಯಾರಿದ್ದಾರೆ ಅವರು ಇದನ್ನು ಕಟ್ಕೊಡ್ಬೇಕಾಗತ್ತೆ ಪರಿಹಾರದ ಬಗ್ಗೆ. ಹಾಗಾಗಿ DL important. DL ಇಲ್ದಲೇ ಯಾವುದೇ ಕಾರಣಕ್ಕೂ ಯಾರೂ ಚಾಲನೆ ಮಾಡಬಾರ್ದು. DL ತುಂಬ ಅತ್ಯವಶ್ಯಕ. ಯಾಕೆಂತಂದರೆ DL ಇದ್ದರೆ RTO ಕಚೇರಿಯಲ್ಲಿ ಇದನ್ನು ಅಭ್ಯಾಸ ಮಾಡಿಸಿ ಚಾಲನೆ ಮಾಡಿಸಿ ನಿಮಗೆ DLನ ನೀಡ್ತಾರೆ. ಆ DL ನೀಡಿದಾಗ DL ಇತ್ತು ಅಂತಂದರೆ ಇನ್ಸೂರೆನ್ಸು ಮತ್ತು DL ಇತ್ತು ಅಂತಂದರೆ ನಿಮಗೆ ತುಂಬ ಅನುಕೂಲ ಆಗ್ತೈತಿ. ಅದ್ರ ಜೊತೆಲಿ ಏನಂತಂದರೆ ಇತ್ತೀಚೆಗೆ ಮೊಬೈಲ್ ಯೂಸ್ ಮಾಡ್ಕೊಂಡು ಜಾಸ್ತಿ ಅಪಘಾತಗಳು ಆಗ್ತಾ ಇರೋದು ಗ್ಯಾರಂಟಿ. ಯಾಕೆಂತಂದರೆ ಒಬ್ಬ ಚಾಲಕನಿಗಾಗಲಿ ಒಬ್ಬ ಸವಾರನಿಗಾಗಲಿ ವೈರಿ ಯಾರು ಅಂತಂತಂದರೆ ನಿಮ್ಮ ಜೋಬಲ್ಲಿರೋ ಮೊಬೈಲ್. ವೈರಿ ಯಾರು ಅಂತಂದರೆ ನಿಮ್ಮ ಜೇಬಲ್ಲಿರೋಂಥ ಮೊಬೈಲೇ ವೈರಿ. ಆ ವೈರಿ ನಿಮ್ಮ ಜೀವನ ಹಾಳು ಮಾಡ್ತೈತಿ. ನೀವು ಆ ಮೊಬೈಲ್ನ ಯಾವಾಗ ನೀವು ಕಡ್ಡಾಯವಾಗಿ ಉಪಯೋಗಿಸ್ತಲೇ ನೀವು ಚಾಲನೆ ಮಾಡ್ತೀರಾ, ನೀವು ಚೆನ್ನಾಗಿರ್ತೀರ. ನೀವು ಮೊಬೈಲ್ನ ಯಾವಾಗ ಯೂಸ್ ಮಾಡ್ಕೊತೀರಾ ನಿಮ್ಗೆ ವೈರಿ ಆ ಮೊಬೈಲೇ ಆಗಿರ್ತೈತೆ. ಆದಷ್ಟು ನಾನು ಹೇಳೋದು ಇಷ್ಟೇನಾ, ಹೆಲ್ಮೆಟ್ಟು, DL ಮತ್ತು ಇನ್ಸೂರೆನ್ಸು, ಅದ್ರ ಜೊತೆಯಲ್ಲಿ ಮೊಬೈಲು, ಇವನ್ನ ಯಾವನು ಪರಿಪಾಲಿಸ್ಕೊಂಡು ನೀವು ಹೋದರೆ ನೀವು ಆರಾಮಾಗಿ ಜೀವನ ಹೊರಿಬೋದು. ಇಲ್ಲ ಅಂತಂದರೆ ನಿಮ್ಮ ನಂಬಿಕೊಂಡಿರೋಂಥ ಸಂಸಾರ ಹಾಳಾಗ್ತೈತಿ. ದಯವಿಟ್ಟು ಇದನ್ನು ಯಾವುದು ಸಂಚಾರ ನಿಯಮ ಏನಿದೆ ಇದನ್ನು ಪಾಲಿಸ್ಕೊಂಡು ಹೋಗ್ಬೇಕು ಅಂತಂತೇಳಿ ನನ್ನ ಎರಡು ಮಾತುಗಳನ್ನ ಮುಕ್ತಾಯ ಮಾಡ್ತೀನಿ.
ನಮಸ್ಕಾರ. ಇವತ್ತು ಸಹಾಯಕ ಸಾರಿಗೆ ಪ್ರಾದೇಶಿಕ ಕಚೇರಿ ಹಾಗೂ ನಮ್ಮ ತಾಲೂಕಿನ ವಿವಿಧ ಇಲಾಖೆಗಳು ಸಾರ್ವಜನಿಕ ಬಂಧುಗಳ ಸಹಯೋಗದೊಂದಿಗೆ ಇವತ್ತೇನು 36ನೇ ರಾಷ್ಟ್ರೀಯ ರಸ್ತೆ ಸುರಕ್ಷತಾ ಮಾಸಾಚರಣೆಯ ಅಂಗವಾಗಿ ಕಾಲ್ನಡಿಗೆ ಜಾಥಾದ ಮೂಲಕ ವಿದ್ಯಾರ್ಥಿಗಳು, ಸಾರ್ವಜನಿಕರು, ಎಲ್ಲ ಪ್ರಮುಖರು ಇವತ್ತು ನಾವು ನಮ್ಮ ತಿಪಟೂರು ನಗರದ ಪ್ರಮುಖ ರಸ್ತೆಗಳಲ್ಲಿ ಸಂಚರಿಸಿ ಈ ಒಂದು ರಸ್ತೆ ಹಾಗೂ ಸಂಚಾರಿ ನಿಯಮಗಳ ಒಂದು ಅರಿವನ್ನು, ಜಾಗೃತಿಯನ್ನು ಮೂಡಿಸಲಿಕ್ಕೆ ಮಾಡಿರ್ತಕ್ಕಂಥ ಪ್ರಯತ್ನ ಅತ್ಯಂತ ಶ್ಲಾಘನೀಯ ಅಂತ ನಾನಾದರೂ ಭಾವಿಸ್ತೀನಿ. ಏಕೆಂದರೆ ಪ್ರತಿಯೊಬ್ಬರ ಜೀವ ಅಮೂಲ್ಯ ಅಂತೀವಿ. ನಾವು ಪ್ರತಿಯೊಬ್ಬರೂ ವಾಹನಗಳನ್ನು ಬಳಸ್ತಾ ಇದ್ದೀವಿ. ಅದು ಟೂ ವೀಲರ್ಸ್ ಇರ್ಬೋದು, ಫೋರ್ ವೀಲರ್ಸ್ ಇರಬಹುದು, ಪ್ರತಿನಿತ್ಯ ಬಳಸ್ತಾ ಇರ್ತೀವಿ. ನಾವು ಅತ್ಯಂತ ಎಚ್ಚರಿಕೆಯಿಂದ, ಜಾಗರೂಕತೆಯಿಂದ ನಾವು ವಾಹನಗಳನ್ನ ಚಾಲನೆ ಮಾಡಬೇಕಾಗತ್ತೆ. ಏಕೆಂದರೆ ನಾವು ಪ್ರತಿಯೊಬ್ಬರು ಟೂ ವೀಲರ್ಸಿಗೆ ಹೋಗ್ಬೇಕಾದ್ರೆ ಹೆಲ್ಮೆಟ್ ಧರಿಸ್ಬೇಕಾಗತ್ತೆ, ಕಾರಲ್ಲಿ ಹೋಗ್ಬೇಕಾದ್ರೆ ಸೀಟ್ ಬೆಲ್ಟ್ ಧರಿಸ್ಬೇಕಾಗತ್ತೆ. ನಾವು ವಾಹನ ಚಾಲನೆ ಮಾಡಬೇಕಾದ್ರೆ ಯಾವುದೇ ಕಾರಣಕ್ಕೂ ಮೊಬೈಲನ್ನು ಬಳಸಬಾರ್ದು. ಬೈ ಚಾನ್ಸ್ ನಮಗೆ ಮೊಬೈಲ್ ರಿಂಗ್ ಆಯಿತು ಅಂದರೆ ನಾವು ಆ ತಕ್ಷಣ ಎಡಗಡೆಗೆ ಗಾಡಿಯನ್ನು ನಿಲ್ಲಿಸಿ ನಾವು ಮೊಬೈಲಲ್ಲಿ ಮಾತಾಡಬೇಕು ವಿನಃ ಹಾಗೇ ಮೊಬೈಲಲ್ಲಿ ಮಾತಾಡಿಕೊಂಡು ವಾಹನ ಚಾಲನೆ ಮಾಡೋದ್ರಿಂದ ರಸ್ತೆ ಅಪಘಾತಗಳು ಜಾಸ್ತಿ ಆಗ್ತವೆ. ಆ ಮೂಲಕ ಜೀವಹಾನಿಯಾಗುತ್ತೆ. ಅದರ ಜೊತೆಗೆ ನಾವು ನೋಡ್ತಾ ಇರ್ತೀವಿ, ರಸ್ತೆಗಳಲ್ಲಿ ನಿಯಮಗಳನ್ನು ಉಲ್ಲಂಘನೆ ಮಾಡೋದ್ರಿಂದ.